ಈ ಒಂದು ಬಸವತತ್ವ ಸಮ್ಮೇಳನ ಹಾಗೂ ಬೆಳಗ್ಗೆ ಕೃಷಿ ಸಮ್ಮೇಳನದ ಕಾರ್ಯಕ್ರಮ ಮಾಡಿ ಈಗ ಧರ್ಮ ಸಂಗಮದ ಕೊನೆಯ ಘಟ್ಟ ಏನು ಪ್ರತಿ ವರ್ಷದಂತೆ ಸಂಗಮನಾಥ ಸ್ವಾಮಿಗಳು ಹಾಗೂ ಲಿಂಗೈಕ್ಯ ಚನ್ನಬಸವ ಶಿವಯೋಗಿಗಳವರ ಒಂದು ಆದರ್ಶ ಮೌಲ್ಯಗಳ ಜೊತೆಗೆ ಏನು ಆದಿ ಶ್ರೀ ನಿರಂಜನ ಪ್ರಣವಸ್ವರೂಪಿ ಡಾಕ್ಟರ್ ಗುರುಬಸವ ಸ್ವಾಮಿಗಳವರು ಪ್ರತಿ ವರ್ಷ ಮಾಡ್ಕೊಂಡು ಬಂದಿದ್ದನ್ನು ತಾವೆಲ್ಲ ನೋಡಿದಿರಿ. ಅನೇಕ ಶಿವಾಚಾರ್ಯರು, ಪೂಜ್ಯರು, ನಿರಂಜನ ಸ್ವಾಮಿಗಳು ಭಾಳಷ್ಟು ಜನ ಬಂದಿದ್ರು. ಸಿಪಾಯಿ ಮುಕ್ತರು ಮಾತಾಡಿದರು, ಜಯ ಬಸವಾನಂದ ಸ್ವಾಮಿಗಳು ಎಲ್ಲರೂ ಸಹ ಮಾತಾಡಿದ್ದಾರೆ. ಇಲ್ಲಿ ತನಕ ತಾವು ಕುತ್ಕೊಂಡು ತಾವು ಕೇಳಿದಿರಲ್ಲ, ನಿಮ್ಮ ಸಮಯ ಬಹಳ. ಮತ್ತಲ್ಲೇ 6:30ಕ್ಕೆ ಐತಿ, ಮತ್ತು ಪುನಃ 6:30ಕ್ಕೆ ಸಮಯ ಐತಿ. ಯಾಕೆಂದರೆ ಈಗೇನು ಉಷ್ಣ ಅನ್ನಿಸ್ತಾ ಇಲ್ಲ, ಈಗ ಸಾಮಾನ್ಯ ಸಮಶೀತೋಷ್ಣ ಇದೆ. ಈಗ ನಿಮಗೆಲ್ಲರಿಗೂ ಸಮಶೀತೋಷ್ಣ ಇದ್ದು ನಿಮಗೆ ಯಾರಿಗೂ ಏನು ಬೋರ್ ಅನಿಸಿಲ್ಲ. ಈಗ ತಲೆ ಅಡಿಗೆ ಎಷ್ಟಾಗೈತಪ್ಪ ಅಂದರೆ 99% ತುಂಬಿಟ್ಟಿದೆ. ಈಗ ಕೊನೆಗೆ ನಮ್ಮಿಂದಲೇ ಇನ್ನೊಂದು ಪರ್ಸೆಂಟ್ ತುಂಬಿಸೋದು ಉಳಿದುತ್ತೆ ಅಷ್ಟೇ, ನಿಮಗಿನ್ನ ಎಲ್ಲ ತುಂಬಿಟ್ಟಿದೆ. ಈಗ ಇಷ್ಟ ತನಕ ನಿಮಗೆ ಅಷ್ಟಾವರಣಗಳು ಜಾಸ್ತಿ ಆಗಿದ್ದಾವೆ, ಷಟ್ಸ್ಥಲಗಳು ಜಾಸ್ತಿ ಆಗಿದ್ದಾವೆ, ಪಂಚ ಆಚಾರಗಳು ಆಚರಣೆ ಮಾಡಿ ಜಾಸ್ತಿ ಆಗಿ ಕೇಳಿ ಕೇಳಿ ಈಗ ಬುದ್ಧಿ ನಾವು ಆಚರಣೆ ಮಾಡಿಬಿಡ್ತಾ ಬಿಡ್ರಿ ಬುದ್ಧಿ ಅಂತೇಳಿ ನೀವೆಲ್ಲ ತಲೆ ತಗೊಂಬಿಟ್ಟಿದ್ದೀರಿ. ಎಲ್ಲರೂ ಸಹ ತಲೆ ತಗೊಂಬಿಟ್ಟಿದ್ದೀರಿ. ಇನ್ನೇನು ಹೇಳೋಂಥದ್ದು ಏನಿಲ್ಲ, ಎಲ್ಲ ನಿರೂಪಣೆ ಮಾಡಕ್ಕಾರ ನಾಗರಾಜು ಎಲ್ಲರೂ ಚೆನ್ನಾಗಿ ಹೇಳಿದಾರೆ ಇಲ್ಲಿ. ಈಗ ಇನ್ನೇನು ಉಳಿದಿರ್ತಕ್ಕಂಥದ್ದು ಏನೇನಿಲ್ಲ ಇಲ್ಲಿ. ಏನಪ್ಪಾ ಅಂದರೆ ಸಂಜೆ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಅದಕ್ಕೆ ನೀವು ಭಾಗವಹಿಸಿ ಅದನ್ನೂ ಸಹ ಒಂದು ಬೆಳಗಬೇಕು, ಚೈತನ್ಯ ಕೊಡಬೇಕು ನೀವೆಲ್ಲ. ಹಂಗೆ ಪ್ರತಿ ವರ್ಷ ಏನು ಗುರುಬಸವ ಸ್ವಾಮೀಜಿಯವರು ಎಲ್ಲೇ ಇದ್ರು ಯಾವ ಕಾರ್ಯಕ್ರಮಕ್ಕಾಗಲಿ ಹೇಳಿದ್ರು, ಸಮಯದ ಪ್ರಜ್ಞೆ ಬಗ್ಗೆ ಭಾಳ ಹೇಳಿದ್ರು ಅವರೆಲ್ಲ. ಯಾಕೆ ಸ್ವಾಮೀಜಿಯವರು ಲೇಟ್ ಆಯ್ತು ನಿಮ್ದು ಇವಾಗ ಬರಬೇಕಿತ್ತು ಅಂತ ಅಂದರೆ, ಅವರು ನಾವು ಎಲ್ಲ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ನಾವು ಇವತ್ತು ಅವ್ರು ಹೋಗ್ಲಿಲ್ಲದ್ರ ಒಂದೊಂದು ದಿವಸ ಹೆಚ್ಚು ಕಮ್ಮಿ ಆದ್ರೆ ನಾವಿಲ್ಲದ್ರು ಅವರು ಅನ್ನಂಗೆ ಇಲ್ಲೆಲ್ಲ ತಾಲೂಕ್ನಾಗ ಏನಾರು ಇದ್ರು ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತೀವಿ. ನಿಜವಾಗೂ ಏನಿಲ್ಲಿ ಪಾಂಡೋಮಟ್ಟಿ ಹಾಗೂ ಸುತ್ತಮುತ್ತಲ ಏನು ಈ ಒಂದು ಮಠದ ಒಂದು ಚೇತನ, ನಿಜವಾಗೂ ನೀವೆಲ್ಲರೂ ಸಹ ಏನು ಇಲ್ಲೆಲ್ಲ ಪ್ರತಿಯೊಬ್ಬರು ಲಿಂಗಧಾರಿಗಳಾಗಬೇಕು, ಕೊರಳಲ್ಲಿ ಲಿಂಗ ದರ್ಶನ ಪೂಜೆ ಮಾಡುವ ಒಂದು ಸಂದೇಶವನ್ನ ಏನು ತ್ರಿಕಾಲ ವಂದನೀಯರು ನಿಜವಾಗೂ ನಮ್ಮ ಲಿಂಗೈಕ್ಯ ಚನ್ನಬಸವ ಶಿವಯೋಗಿಗಳ ಆದರ್ಶ ನಿಜವಾಗ ಅದರದಲ್ಲಿ ಇವರು 99% ಅನ್ನು ಸಹ ನಮ್ಮ ಗುರುಬಸವ ಸ್ವಾಮಿಗಳು ಅಳವಡಿಸ್ಕೊಂಡಿದ್ದಾರೆ ಅಂತೇಳಿ ನಾವು ಹೇಳಕ್ ನಾವು ಸಂತೋಷ ಪಡ್ಬೇಕು. ಯಾಕೆಂತಂದ್ರೆ ಯಾವುದು ಹೊಗಳಿಕೆಯ ಮಾತಲ್ಲ ಇದು. ಯಾಕೆಂತಂದ್ರೆ ಗುರುವಿನ ಆಚರಣೆ ಅನ್ನುವಂಥದ್ದು ಎಷ್ಟು ಕಷ್ಟ ಇರುತ್ತೆ ಅನ್ನುವಂಥದ್ದು ಅದು ಗುರುವಿಗೆ ಮಾತ್ರ ಗೊತ್ತಿರ್ತತಿ. ಹಂಗೆ ಎಂಥ ಕಷ್ಟಗಳಿದ್ರು, ಏನೇ ಅನಾರೋಗ್ಯ ಇದ್ರೂ ಅದನ್ನೆಲ್ಲ ನಿಭಾಯಿಸಿ ಇವತ್ತವರು ಏನಂತ ಅಂತಂದ್ರೆ ನಿಜವಾಗೂ ಒಂದು ಸಮಾಜಕ್ಕೆ ಒಂದು ಕೊಂಡ್ಯಪ್ಪ. ನಿಮ್ಮನ್ನೆಲ್ಲ ಏನು ಇವತ್ತು ಲಿಂಗ ಧರಿಸ್ಕೊಳ್ರಿ, ಪೂಜೆ ಮಾಡ್ರಿ ಅಂತ ಹೇಳಿ ಸದಾ ಆ ಕೊಂಡಿಯನ್ನ ನಿಮ್ಮನ್ನ ಎಳ್ಕೊಂಡು ಹೋಗ್ತಾ ಇರ್ತಾರೆ. ಒಂದ್ ಕೊಂಡಿ ಬಿಟ್ಕೊಂಡ್ಬಿಡ್ತದೆ, ಮತ್ತೆ ಅಲ್ಲಿ ಲಿಂಗ ಬಿಚ್ಚಿರ್ತದೆ ಇನ್ನೊಂದ್ ಕೊಂಡಿ, ಮತ್ತೆ ಅದನ್ನ ಎಳ್ಕೊಂಬರ್ತಾರೆ ಉಕ್ಸಾಗಿ. ಹಂಗೆ ಗುರುಬಾ ಸ್ವಾಮಿಗಳು ಹೆಂಗಪ್ಪ ಅಂದ್ರೆ ಒಂಥರ ಹಳ್ಳಿ ಭಾಷೆ ಹಳ್ಳಿ ಭಾಷೆ, ನಗರ ಭಾಷೆ ನಗರ ಭಾಷೆಲೇ ಅವ್ರು ಕ್ಲಾಸ್ ತಗೊಂತಾರೆ. ಹಂಗೆ ಯಾವಾಗ್ಲೂ ಹಂಗ್ ಮಾಡ್ಕೊಂಬಂದಿರ್ತಕ್ಕಂಥದ್ದು ನಿಜವಾಗ್ಲೂ ನಾವು ಇವತ್ತು ಪ್ರತಿ ವರ್ಷನೂ ಸಹ ನಾವು ನಮಗೆ ಕಾರ್ಯಕ್ರಮಕ್ಕೆ ಕರೆದ್ದಾರೆ, ನಾವು ಯಾವಾಗ್ಲೂ ಬಂದೇವಿ. ಅವರು ಸಹ ನಮ್ಮ ಮಠದ ಕಾರ್ಯಕ್ರಮಕ್ಕೆ ಬರ್ತಾ ಹೋಗ್ತಾ ಇರ್ತಾರೆ. ಹಂಗೆ ನೀವೆಲ್ಲರೂ ಸಹ ಇವತ್ತೇನು ನಿಜವಾಗಿಯೂ ತಲೆ ಅಡಿಗೆಯನ್ನ ನೀವೆಲ್ಲರೂ ಇವಾಗ ತಗೊಂಡು ನೀವೆಲ್ಲ ಜ್ಞಾನವಂತರಾಗಿದ್ದೀರಿ, ಸುಜ್ಞಾನಿಗಳಾಗಿದ್ದೀರಿ. ಎಲ್ಲರೂ ಲಿಂಗ ಪೂಜಾ ನಿರತರಾಗಿ ಸದಾ ಒಂದೇ ಸಲ ದಿನ ಬೆಳಗ್ಗೆ ಪೂಜೆ ಮಾಡ್ಕೊಂಡು ಲಿಂಗ ತತ್ವವನ್ನ ಸದಾ ಉಳಿಸಿ, ಎಂಥ ನಮ್ಮ ಒಳಪಂಗಡಗಳು ಯಾವಿದ್ರೂ ಸಹ ವೀರಶೈವ ಲಿಂಗಾಯತರು ನಾವೆಲ್ಲರೂ ಒಂದು, ವಿಶ್ವದ ಜನರೆಲ್ಲರೂ ನಮ್ಮ ಬಂಧು, ಸಮರಸದಿಂದ ಬಾಳೋಣ ಇಂದು ಮುಂದು. ಯಾವಾಗಲೂ ಒಂದು ಅಂದ್ರೆ ಮಾತ್ರ ನಮ್ಮ ಸಮಾಜ ಇತರೆ ಸಮಾಜವನ್ನು ಅಪ್ಪಿ ಒಪ್ಪಿಕೊಂಡು ಬೆಳೆದು ಬಂದಂತ ಪುರಾತನ ಸಮಾಜ ಅನ್ನೋದನ್ನು ಅರ್ಥ ಮಾಡ್ಕೊಂಡು ಹೋಗೋಣ ಅಂತ ತಿಳಿಸ್ತಾ ಈ ಒಂದು ಮಾತಿಗೆ ನಾಲ್ಕು ವಿರಾಮವನ್ನು ನೀಡುತ್ತೇವೆ. ಓಂ ಶಾಂತಿ ಶಾಂತಿ ಶಾಂತಿ.